ಎಲ್ಲಿಂದ ಶುರು ಮಾಡಲಿ ಗೊತ್ತಾಗ್ತಾ ಇಲ್ಲ. ಕೆಲವು ಸಿನಿಮಾಗಳು ಹಂಗೆ ಮಾಡುತ್ತೆ, ಮತ್ತೆ ಕಮ್ಮಿ ಮಾಡುತ್ತೆ. ಯಾಕಂತಂದರೆ ಸ್ಕ್ರೀನಿನ ಮೊದಲನೇ ಫ್ರೇಮಿಂದ ಕೊನೆ ಫ್ರೇಮ್ ತನಕನೂ ಕೂಡ ಕಥೆನ ಇಟ್ಕೊಂಡು, ಆಡಿಯನ್ಸನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಿದಂಥ ಸ್ಕ್ರಿಪ್ಟು, ಮಾಡಿದಂಥ ಸಿನಿಮಾ ಅಂತ ಅನ್ನೋದಕ್ಕೆ ನಾನು ಇವ್ರಿಗೆ ಅವಾಗಲೇ ಹೇಳ್ತಾ ಇದ್ದೆ, ಸಿನಿಮಾದ ಮೂರನೇ ನಾಲ್ಕನೇ ಸೀನಿಂದನೇ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈ ಥರದ್ದು ಭಾಳ ಅಪರೂಪದ ಕಥೆಗಳು. ನಾನು ಅದಕ್ಕೆ ಹೇಳಿದೆ, ಎಷ್ಟು ದಿವಸ ಬೇಕಾಯಿತು. ನಾನು ತರುಣ್ ಅವ್ರಿಗೆ ಕೇಳ್ತಾ ಇದ್ದೆ, ಸರ್ ಈ ಥರದೊಂದು ಕತೆ ಮಾಡಲಿಕ್ಕೆ ನಿಮಗೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ಅನ್ನುವಂಥದ್ದಕ್ಕೆ ನಮಗೆ ಭಾಳ ಅಪರೂಪದ ಸಿನಿಮಾ ರೀ. ನನಗಂತೂ ಈ ಥರದ ಸಿನಿಮಾಗಳನ್ನು ನಾವು ಯೂಶಲಿ ಅಲ್ಲಿ ಬಂದಿದೆಯಂತೆ, ಹಿಂಗೆ ಬಂದಿದೆಯಂತೆ ಅಂತ ರೆಕಮೆಂಡೇಷನ್ಸನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಈ ಥರದೊಂದು ಸಿನಿಮಾ ನಮ್ಮಲ್ಲಾಗಿದೆ. ನಾವು ಈ ಥರ ಸಿನಿಮಾಗಳನ್ನು ರೆಕಮೆಂಡ್ ಮಾಡುವಂಥ ಸಿನಿಮಾ ಅಂತಂದರೆ ಈ ಜಾನರ್ ಅಂತ ಹೇಳ್ತಾ ಇರುವಂಥದ್ದು. ಈ ಜಾನರ್ ತುಂಬ ಹೊಸದು ನಮಗೆ. ಅದನ್ನು ಟ್ರೈ ಮಾಡಿದಂಥ ಈ ತಂಡಕ್ಕೆ ಸೇರಿರೋ ಕ್ರೆಡಿಟ್ಸ್ ಅದು. ಪುನೀತ್ ಅವರು ಮೊದಲನೆಯ ಸಿನಿಮಾದಲ್ಲೇ ಈ ಥರದೊಂದು ಚಾಲೆಂಜಿಂಗ್ ಸಿನಿಮಾನ ಎತ್ಕೊತಾರೆ ಅಂತ ಅನ್ನುವಂಥದ್ದು ನಾನು ಎಣಿಸಿರ್ಲಿಲ್ಲ. ನಾನು ಅದು ಆ್ಯಕ್ಟರ್ಸ್ಗೂ ನಾನು ಅದನ್ನೇ ಹೇಳಿದ್ದು. ಒಂದು 5-6 ವರ್ಷ ಆದ ನಂತರ ಆ್ಯಕ್ಟರ್ ಆಗಿ ಸೀಸನ್ಡ್ ಆದಮೇಲೆ ಸಿಕ್ಕಾಗ ಆ ಒಂದು ಪಾತ್ರವನ್ನು ಅವರು ಮೊದಮೊದಲನೇ ಸಿನಿಮಾದಲ್ಲೇ ಮಾಡಿರುವಂಥದ್ದು. ತರುಣ್ ಅವರ ನಿರ್ಮಾಣ, ಅಟ್ಲಾಂಟಾ ನಾಗೇಂದ್ರ ಅವರ ನಿರ್ಮಾಣ, ಒಂದೊಂದು ಒಂದೊಂದು ಒಂದೊಂದೊಂದು ಒಬ್ಬೊಬ್ಬರ ಒಬ್ಬೊಬ್ಬರ ಹೆಸರುಗಳನ್ನು ಹೇಳ್ತಾ ಹೋದರೆ ಎಲ್ಲರೂ ಹೀರೋಗಳೇ ಈ ಸಿನಿಮಾದಲ್ಲಿ. ಚಿಕ್ಕ ಪಾತ್ರ ಅಂತ ಇಲ್ಲವೇ ಇಲ್ಲ. ಚಿಕ್ಕ ಪಾತ್ರವನ್ನು ಕೂಡ ಅದು ಸ್ಕ್ರೀನಿನ ಸ್ಪೇಸಲ್ಲಿ ಚಿಕ್ಕದಾಗಿರುತ್ತೆ ವಿನಃ ಅದರ ಮೌಲ್ಯದಲ್ಲಿ ಯಾವುದೂ ಕೂಡ ಚಿಕ್ಕದಲ್ಲ, ದೊಡ್ಡದಲ್ಲ. ರಾಣಾ ಅವರು ಮತ್ತು ಪ್ರಿಯಾಂಕ್ ಅವರಾಗಿರ್ಬೋದು. ಒಟ್ಟಾರೆ ಹೆಂಗಿದೆ ಸಿನಿಮಾ ಇದು ಅಂತಂತಂದರೆ ಎಲ್ಲ ಥರದ ಆಡಿಯನ್ಸನ್ನು ಕಟ್ಟಿ ಹಿಡಿದು ನಿಲ್ಲಿಸೋ ಅಂಥದ್ದು. ಒಂದು ರೊಮ್ಯಾಂಟಿಕಾ ಸಿನಿಮಾನ ಹೌದು ಅಂತೀನಿ, ಥ್ರಿಲ್ಲರ್ ಸಿನಿಮಾನ ಹೌದು ಅಂತೀನಿ, ಸಸ್ಪೆನ್ಸ್ ಸಿನಿಮಾನ ಹೌದು ಅಂತೀನಿ, ಡಿವೋಷ್ನಲ್ ಸಿನಿಮಾನ ಹೌದು ಅಂತೀನಿ. ಇದನ್ನು ಇಷ್ಟೂ ಅಂಶಗಳನ್ನು ಇಟ್ಟು ಹೆಂಗೆ ಕಥೆ ಮಾಡ್ಬೋದು ಅಂತ ಅನ್ನೋದಕ್ಕೆ ಇವತ್ತು ಕನ್ನಡದಲ್ಲಿ ಒಂದು ಅತ್ಯದ್ಭುತವಾದಂಥ ಒಂದು ಸಿನಿಮಾ ಬಂದಿದೆ. ನಮ್ಮೆಲ್ಲರಿಗೂ ಕೂಡ ಸಿನಿಮಾ ಪ್ರೇಕ್ಷಕರಿಗೆ ಏನಿದಾವಲ್ಲ, kannada ಸಿನಿಮಾಗಳು ಇತ್ತೀಚಿನ ದಿವಸಗಳಲ್ಲಿ ನೀವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು kannada ಸಿನಿಮಾಗಳಿಗೆ ಬಂದು ಹಾರೈಸ್ತಾ ಇರುವಂಥದ್ದು, ಸಿನಿಮಾಗಳು ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗ್ತಾ ಇರುವಂಥದ್ದು. ಒಬ್ಬ ಕನ್ನಡಿಗನಾಗಿ, ಒಬ್ಬ ಕನ್ನಡದ ಕಲಾವಿದನಾಗಿ ಅಷ್ಟೇ ನನಗೆ ಹೆಮ್ಮೆ ಆಗುತ್ತೆ, ಖುಷಿ ಆಗ್ತಾ ಇದೆ. ಆ ಸಾಲಿನಲ್ಲಿ ಸೇರುವಂಥ ಎಲ್ಲ ಅರ್ಹತೆ ಇರುವಂಥ ಸಿನಿಮಾ ಇದು. ಈ ಇಡೀ ತಂಡಕ್ಕೆ ಸೇರಬೇಕಾಗಿರುವಂಥದ್ದು. ಈ ಗೆಲುವು ಒಬ್ರಿಬ್ಬರಿಗಲ್ಲ, ಇಡೀ ತಂಡಕ್ಕೆ ಸೇರಬೇಕಾಗಿರುವಂಥದ್ದು. ಈ ಹೆಗಲಿಗೆ ಇನ್ನೊಂದಿಷ್ಟು ಶಕ್ತಿ ಈ ಆಶೀರ್ವಾದದಿಂದ ಬರಬೇಕು. ಯಾಕಂದರೆ ಒಂದಿಷ್ಟು ಥರದ ಸಿನಿಮಾಗಳನ್ನ ಮಾಡೋಕೆ ಹಂಬಲಿಸ್ತಾ ಇರುವಂಥ, ಹಪಪಿಸ್ತಾ ಇರುವಂಥ ತೋಳುಗಳಿವೆಲ್ಲ. ಒಟ್ಟಾರೆ ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ಅಷ್ಟೇ ಖುಷಿಯಾಗಿದೆ ನನಗೆ. ನಿಮ್ಮೆಲ್ಲರ ಆಶೀರ್ವಾದ ಒಂದು ಈ ಸಿನಿಮಾದ ಮೇಲೆ ಇದ್ದರೆ ಈ ತಂಡ ಈ ಥರದ ಸಿನಿಮಾ ಇನ್ನೂ ಈಗ ಇನ್ನೂ ಚೆನ್ನಾಗಿರುವಂಥ ಸಿನಿಮಾಗಳು, ಅಂದರೆ ಅವರ ಕನಸಿನಲ್ಲಿ ಏನೇನೋ ಮಾಡಬೇಕು ಅಂತಿದೆಯಲ್ಲ, ಅದನ್ನು ಮಾಡುವಂಥ ಶಕ್ತಿ ನಿಮ್ಮ ಆಶೀರ್ವಾದದ ಮುಖಾಂತರ ಸಿಗಬೇಕು. ಒಂದು ದೊಡ್ಡ ಹಿಟ್ ಆಗುವಂಥ ಸಿನಿಮಾದ ಎಲ್ಲ ಲಕ್ಷಣಗಳಿದೆ. All the best the entire team of Elumale. Male ಮಹದೇಶ್ವರನ ಆಶೀರ್ವಾದ ಸದಾ ಇವ್ರ ಮೇಲೆ. Thank you.